ಅಣ್ಣ ಒಂದ್ ಮಾತ್ ಹೇಳ್ತೀನ್ರಿ,
ಅಣ್ಣ ಅನ್ಬ್ಯಾಡ್ರು, ತಿರಿಲಿ ಹಾಪ್ ಮಾಡ್ತಾವ.
ಎಲ್ಲ ಹುಡುಗಿಯರ್ ನಿಮ್ ನಿಮ್ ಜೀವನದಾಗ ಬಂದಾಗ ಎಷ್ಟೆಷ್ಟು ಜನ ಉದ್ಧಾರ ಆಗಿಲ್ಲ, ಎಷ್ಟೆಷ್ಟು ಜನ ನೌಕರಿ ತಗೊಂಡಿಲ್ಲ. ಆ ಗುಟ್ಕಾ ಸಿಗರೇಟ್ ದಾರು ಕುಡೋರೆಲ್ಲ ಬಿಟ್ಟಾರ, ಗೊತ್ತೈತೇನೋ? ಇದನ್ನ ನೆನಪಿಟ್ಕೋಬೇಕು ಯಾವತ್ತು.
ಓ ಅವಿ, ಏ ಅವಿ ಬಾ ಹಿಂದ್ ಬಾ. ಎರಡ್ ಸಾಲಿ ಕಲ್ತ್ರಿ ಏನ್ ಮತ್ತ ಇನ್ನೊಬ್ರ ಮನಿ ಹೋಗಿ ಮುಸುರಿನ ತಿಕ್ಕವ್ರಿ ನೀವು.
ನಾವು ಮುಸ್ರಿ ತಿಕ್ಕಲ್ಲ, ಮುಸ್ರಿ ತಿಕ್ಕಕ್ ಹಸ್ತೀವಿ. ನಾವು ಎ ಸಿ ರೂಮ್ದಾಗ ಕೂತು ನಾವು ನೌಕರಿ ತಗೋತೀವಿ.
ನೌಕರಿ?
ಹೌದು.
ಓ, ಹೆಣ್ಮಕ್ಳು ಹೆಚ್ಚ ಗಂಡ ಮಕ್ಳು ಹೆಚ್ಚ ಇದ್ರಾಗ?
ಅಲ್ಲ ಎಕ್ಸ್ಕ್ಯೂಸ್ ಮೀ, ನಾ ಯಾವತ್ತು ಟಾಪ್ ಆಗಿರ್ತೀವಿ, ನಾವೇ ಹೆಚ್ಚ. ಹೌದಿಲ್ರಿ ಹೆಣ್ಮಕ್ಳು? ನಾವ್ ಹೆಚ್ಚು.
ಗಂಡು ಮಕ್ ಇಲ್ಲವಿ, ಬಸ್ ತುಂಬಾ ನೀವೇ ಹೆಣ್ಮಕ್ಳು ಹೆಚ್ಚಾಗಿರಿ, ಗೊತ್ತಾಗ್ಯದ ನನಗ.
ಹಾ, ಮತ್ತೆ ನಾವ್ ಎದ್ರಾಗೆ ಹೆಚ್ಚದೀವಿ ಅಂತ ನಾ ಇವಾಗ ಹೇಳ್ತೀನಿ.
ಹಾ, ಬಸ್ ತುಂಬಾ ನೀವೇ ಇದ್ದೀರಿ ಅಂತೇಳಿ ನಾವ್ ಅನ್ಸಂಗಿಲ್ಲ. ಯಾಕಂದ್ರ ನಿಮ್ಮನ್ನ ಹೆಂಗ ಪೂಲ್ ತಳಕ್ ಕೆಡೋಬೇಕಂತ ನಮ್ಮ ಮನ ಡ್ರೈವರ್ ಅದಾನಲ್ಲಿ.
ಯಾಕ
ಗಂಡ ಮಗ ಗಂಡ ಮಕ್ಕಳೇ ಹೆಚ್ಚು ನಾವು. ಬರ್ಲಿ ಜೋರಾದ ಚಪ್ಪಾಳೆ.
ಅಣ್ಣಗೌಡ್ರ, ನಾ ಒಂದ್ ಮಾತ್ ಹೇಳ್ತೀನ್ರಿ,
ನೀ ಅಣ್ಣ ಅನ್ನೋದು ಬಿಟ್ಟು ಬೇರೆ ಮಾತಾಡ.
ನಾವ್ ಎದ್ರಾಗ ಕಮ್ಮಿ ಇದೀವ್ರಿ. ಸೈಕಲ್ ಹೊಡೆಯೋದು ಕಲ್ತೀವಿ, ಸ್ಕೂಟಿ ಹೊಲೆ ಹೊಡೆಯೋದು ಕಲ್ತೀವಿ, ಮತ್ತೆ ಇಲ್ಲ ಮತ್ತೆ ಬಸ್ ಹೊಡೆಯೋದು ಕಲ್ತೀವಿ, ಮತ್ತ ಬುಲೆಟ್ ಹೊಡೆಯೋದು ಕಲ್ತೀವಿ.
ಹೌದು, ಹೊಲಿತೀರ? ಹ್ಮ್, ಹಾ ಹಾ ಹಾ, ಎಲ್ಲ ಹೊಡಿತೀರಿ, ಗೊತ್ತಾಗೈತಿ ನಮ್ಗೆ.
ಆ ಏರೋಪ್ಲೇನ್ದಾಗ ಸುತ್ತನಕ್ಕೆ ಹೊಂಟಿವಿ ನಾವು.
ಸುಮ್
ಮತ್ತಿನ್ನ ಎದ್ರಾಗ ಕಮ್ಮಿ ಇದೀವಿ ನಾವು.
ಅದೇ ಅವಿ ಸಾಹಿತ್ಯಿಕವಾಗಿ ಮಾತಾಡ.
ಹಾ
ಯಾಕಂದ್ರೆ ನಮ್ ಗೋಪಾಲ್ ಉಗಾರ್ ಸರ್ ಕಲಾ ಸಿಂಚನ ಮೆಲೋಡಿ ತಂಡದ ಮಾಲಕರ ಯಾವತ್ ಇವತ್ತಲ್ಲ ಅವ್ರು ಹದಿನಾಲ್ಕು ವರ್ಷ ಏನು ತಂಡ ಕಟ್ಟ್ಯಾರ, ಅವಾಗ ಹಿಡಿದು ಅಸ್ಲಿಲ್ಲ ಬಂದ್ ಮಾಡ್ಕೊಂಡ ಕಾರ್ಯಕ್ರಮ ಮಾಡಿದಾರ.
ಹಾ ಹೌದು ಹೌದು ಹೌದು.
ಇತ್ತಿತ್ಲಾಗ ಒಂದು ಅವಳಿ ಬ್ಯಾರೆನೇ ಐತೈತಿ ಅದು, ಎದ್ದವ್ರಿಗೆ ಬ್ಯಾರೆನೇ ಐತಿ ಅದು. ಆದ್ರೆ ನೀಟಾಗಿ ಕಾರ್ಯಕ್ರಮ ಇವತ್ತು ಮಾಡಾಕತ್ತೈತಿ ಅಂತೇಳಿ ಇಡೀ ರಾಜ್ಯ ತುಂಬಂತ ಓಡುತ್ತಿರುವಂತ ತಂಡ ಯಾವ್ದಾದ್ರು ಅದು ಕಲಾ ಸಿಂಚನ ಮೆಲೋಡಿ. ಇವತ್ತು ಸಾಹಿತ್ಯಿಕವಾಗಿ ಹಾಸ್ಯ ಇರ್ಲಿ ನಿಂದ, ಹೆಣ್ಮಕ್ಳು ಹೆಚ್ಚೋ ಗಂಡು ಮಕ್ಳು ಹೆಚ್ಚೋ ಇವತ್ತು ಪ್ರೂವ್ ಮಾಡಿ ತೋರ್ಸನ. ಅಣ್ಣ ಗಂಡು ಮಕ್ಳು ಮರ್ಯಾದೆ ಪ್ರಶ್ನೆ ಎದಿರಿಲ್ಲ ಅಣ್ಣ, ಎಲ್ಲಿದ್ರಿ ಬರ್ಲಿ ಜೋರಾದ ಚಪ್ಪಾಳೆ.
ನಾನು ಕರೆಕ್ಟ್ ಆಗಿ ಎಲ್ಲ ಗಂಡ್ ಮಕ್ಳಿಗೆ ಒಂದ್ ಕ್ವಶನ್ ಕೇಳ್ತೀನಿ, ನೀವು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು.
ಎಲ್ಲಾ ಗಂಡು ಮಕ್ಳ ಪರವಾಗಿಲ್ಲ, ಒಬ್ಬ ಗಂಡು ಮಗ ನಿಂತೀನಿ, ನನಗ ಕೇಳ.
ಅಣ್ಣಗೌಡ್ರ,
ಅಣ್ಣ ಅನ್ಬೇಡ ನೀ,
ಆ ಆ ಅದೇ ಅದೇ ಹಾ, ನೀವು ಎದ್ರ ಮೇಲೆ ಕುಂತೀರಿ? ಕುರ್ಚಿ ಮ್ಯಾಗ ಕುಂತೀರಿಲ್ಲ?
ಕುರ್ಚಿ ಮ್ಯಾಗ ಕರೆ ಗಂಡಸು ಮಗ ನೀ.
ಆ ಕುರ್ಚಿ ಎದ್ರ ಮ್ಯಾಗ ನಿಂತೈತಿ?
ಪ್ರಶ್ನೆ ಸೂಟ್ ನೀನು
ಆ ಎದ್ರ ಮ್ಯಾಗ ನಿಂತೈತಿ?
ನಿನ್ನ ಏ ನಿನ್ನ ಮ್ಯಾಗಲ್ಲ.
ಆ ಭೂಮಿ ಒಂದು ಹೆಣ್ಣು, ಭೂಮಿ ಒಂದು ತಾಯಿ, ಅದು ಒಂದು ಹೆಣ್ಣು.
ಓ
ಈ ಪ್ರಕೃತಿ ಐತಲ್ಲ, ಅದು ಒಂದು ಹೆಣ್ಣು, ಹಸಿರು ಒಂದು ಹೆಣ್ಣು.
ಏ ಅವಿ, ಓಯ್ ಕಡೆ ಬಾ, ಹಿಂದ್ ಬಾ. ಪ್ರಶ್ನೆ ಒಂದ ಕೇಳಿ ಹೊಳ್ಳಿ ತಿದ್ದಿದ್ದು ಹೇಳಬೇಡ. ಹೇಳು ಪ್ರಶ್ನೆ ಏನು?
ಹಾ ಮತ್ತೆ
ಭೂಮಿ ಅಂದ್ರೆ ಒಂದು ಹೆಣ್ಣು, ತಾಯಿಗೆ ಹೋಲಿಸ್ತಾರ, ಪ್ರಕೃತಿ ಒಂದು ಹೆಣ್ಣು.
ಹೌದು. ಹಾ,
ಆದ್ರೆ ಈ ಭೂಮಿ ಹಸಿರಾಗಿರ್ಬೇಕಂದ್ರ, ಭೂಮಿಗೆ ಒಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣ್ ಅನ್ನುವಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ನಾಟಿ ಏನು ನಡೆಯಂಗಿಲ್ಲ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ನನಗೆ ಇನ್ನೊಂದು ವಿಷಯ ಗೊತ್ತಿಲ್ಲ. ಇಲ್ಲವ, ಈಗ ಹೇಳ ನಿಮ್ಮ ಅಪ್ಪನ ಮ್ಯಾಗ,
ಏಯ್ ನಮ್ಮ ಅಪ್ಪ ಯಾಕ ನಿಮ್ಮ ಅವನು?
ಆ ಅದೇ ಶಿವಪ್ಪನ ಮೇಲ.
ಓ ಶಿವಪ್ಪ ಪರಮಾತ್ಮ.
ಹಾ ನಮ್ ಹಾ ನಮ್ ತಾಯಿ ತಾಯಿ ಕುಂತಾಳ, ಗೊತ್ತೈತೇನ?
ಕುತ್ತಳತ್ತಾರನ ಅಲ್ಲಿ ನಮ್ಮ ಅಪ್ಪ ತಲೆ ಮ್ಯಾಗ ಇಟ್ಕೊಂಡಾನ.
ಮತ್ತೆ
ಇನ್ನೊಂದು ತಿಳ್ಕೊ, ನಿಮ್ಮ ಅಪ್ಪನ ತಲೆ ಮ್ಯಾಗ, ನಿಮ್ಮ ಅವನ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮ ಕೂತಾನ.
ಹಾ,
ಚಂದಾಗಿ ಫೋಟೋ ನೋಡಿ ಬಾನಿ ಅಲ್ಲಿ ಹೋಗಿ.
ಹಲೋ ಎಕ್ಸ್ಕ್ಯೂಸ್ ಮೀ, ಅದೇ ಚಂದ್ರಪ್ಪದನಲ್ಲ ಸುಯ್ಯ ತಿಳಿದ್ ಯಾರು ಬಂದಾರ?
ಹಾ, ಎಸ್ ಪ್ಲೀಸ್. ಹಾ, ಯಾರು ಬಂದಾರ?
ಗಂಗಾ ತಾಯಿ ಬಂದಾಳ.
ಎಲ್ಲಿ ಬಂದಾಳ? ನಮ್ಮ ಅಪ್ಪನ ಕಾಲು ಬಟ್ಟೆಗೆ ಹೈದು ಬಂದಾಳ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡು ಮಕ್ಕಳೇ ಸ್ಟ್ರಾಂಗ್, ನಾವ್ ಯಾವ್ದಕ್ಕೂ ಬಿಟ್ಟು ಕೊಡಂಗಿಲ್ಲ.
ಹಲೋ, ಇಲ್ಲ ಕೇಳ ಕೇಳಲ್ಲಿ.
ಹಾ,
ಹೆತ್ತು ಹೊತ್ತು ಸಾಕಿ ಸಲುವಿ ಊಟ ಮಾಡಿಸಿ ನಿಮ್ಗ ರೆಡಿಯಾಗಿ ಸಾಲಿ ಕಳ್ಸೋರು ಯಾರು? ಅದು ಒಂದು ಹೆಣ್ಣು. ಒಂಬತ್ತು ತಿಂಗಳು ಹೊಟ್ಟಾಗಿ ಇಟ್ಕೊಂಡು ಸಾಕ್ದವ್ರು ಯಾರು? ಅದು ಒಂದು ಹೆಣ್ಣು.
ಅವಿ ಅವಿ ತಿಳಿತ ನನಗ.
ಹಾ
ಪೂರ್ತಿ ಕುತ್ತಿಗೆಗೆ ಕೈ ಹಾಕಿ ಗಂಡು ಮಕ್ಕಳಿಗೆ ಗೊತ್ತೈತಿ.
ಹಾ
ತಾಯಿ ತಾಯಿ ಹಡಿಲಿಲ್ಲ ಅಂದ್ರೆ ನೀ ಎಲ್ಲಿ ಹುಡ್ತಿದ್ದಿ ಭೂಮಿ ಮ್ಯಾಗ ಅನ್ನೋ ಮಾತು ಪ್ರಶ್ನೆ ನಿಂದು.
ಹೌದು.
ಕರೆಕ್ಟ್ ಅವಿ, ಒಪ್ತೀನಿ ನಿನ್ನ ಮಾತ. ತಾಯಿ ಹಡದ್ರೆ ನಾ ಹುಟ್ಟಿದ ಭೂಮಿ ಮ್ಯಾಗ ಇಲ್ಲ ಅನ್ನಂಗಿಲ್ಲ.
ಹಾ
ಆದ್ರ ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡ್ದಾಳೇನ್ರಿ ನಮ್ಮನ್ನ? ಅಪ್ಪ ಬೇಕನ್ರಿ?
ಓಯ್ ಓಯ್ ಓಯ್.
ಬರ್ಲಿ ಜೋರಾದ ಚಪ್ಪಾಳೆ. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.
ನಮ್ಮವ್ವ ಬಗಲ ಕುಂದ್ರಸ್ಕೊಂಡು ಮುಂದಿನ ಜಗತ್ತು ತೋರ್ಸ್ಯಾಳ.
ನಿಮ್ಮವ್ವ ಬಗಲ ಕುಂದ್ರಸ್ಕೊಂಡು ಮುಂದಿನ ಜಗತ್ತು ಕಾಣಿಸ್ಯಾಳ.
ಹೌದು,
ಆದ್ರ ನಮ್ಮ ಅಪ್ಪ ಮುಂದ ಕಾಣಾರಂತ ಜಗತ್ತನ್ನ ನಮ್ಮನ್ನ ಹೆಗಲ ಮ್ಯಾಗ ಕುಂದ್ರಸ್ಕೊಂಡು ತೋರ್ಸ್ಯಾನ. ತಂದೆ ಹೆಚ್ಚು ನಾವು. ಬರ್ಲಿ ಜೋರಾದ ಚಪ್ಪಾಳೆ.
ಒಪ್ಪಗೋತೀನಿ. ನೀನು ಪ್ರೋಗ್ರಾಮ್ ಮುಗಿದ್ಮ್ಯಾಗ ಹೋಗುವಾಗ ಏನ್ ತಗೊಂಡ್ ಹೋತಿ?
ನಾ ಏನ್ ತಗೊಂಡ್ ಹೋಗ್ತೀನಿ? ಚಪ್ಪಾಳೆ. ನಮ್ಮ ಅಭಿಮಾನಿಗಳ ಚಪ್ಪಾಳೆ ತಗೊಂಡ್ ಹೋಗ್ತೀನಿ, ಚಪ್ಪಾಳೆ ತಗೊಂಡ್ ಹೋಗ್ತೀನಿ.
ಆ ಅಲ್ಲ ಅಲ್ಲ, ಏನ್ ಏನ್ ತಗೊಂಡ್ ಹೋತಿ ಪ್ರೋಗ್ರಾಮ್ ಮುಗಿದ್ಮ್ಯಾಗ? ಏನ್ ಏನಂತಾರ ಇದಕ್ಕ?
ಏನಂತಾರ ಅದಕ್ಕ?
ಏನಂತಾರ ಇದಕ್ಕ?
ಓ, ರೊಕ್ಕ.
ಲಕ್ಷ್ಮಿ. ಲಕ್ಷ್ಮಿ ರೊಕ್ಕ ಅನ್ನಂಗಿಲ್ಲ, ಲಕ್ಷ್ಮಿ ಅಂತಾರ. ರೊಕ್ಕಕ್ಕೆ ಇನ್ನೊಂದ್ ಹೆಸರ ಲಕ್ಷ್ಮಿ ಅಂತಾರ.
ಅವೇ ಒಪ್ಕೋತೀನಿ.
ಹಾ
ದುಡ್ಡಿದ್ರೆ ದುನಿಯಾ. ಕಾರ್ಯಕ್ರಮ ಮುಗಿದ ನಂತರ ರೊಕ್ಕ ತಗೊಂಡ್ ಹೋಗ್ತೇವೆ, ರೊಕ್ಕ ಇದ್ರೆ ಎಲ್ಲ ನಡೀತದ ನೀ ಹೇಳ್ತಿ.
ಹೌದು,
ಆದ್ರ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ ಅನ್ನೋದು ಮರ್ಯಾಕ ಹೋಗ್ಬೇಡ್ರಿ. ಗನ್ನ ಮಕ್ಕಳೇ ಸ್ಟ್ರಾಂಗ್ ಗುರು. ಅವು ನಗತಾಳ ನಗತಾಳ. ಓ ಹೆಣ್ಣು ಮಗು, ಹೆಣ್ಣು ಮಗು
ಇರ್ಬೋದು ಇರ್ಬೋದು. ಹಾ
ಬಾವಿ ಸಾಕ್. ಅನ್ನ ಅಲ್ಲಕ್ ಹೋಗ್ಬೇಡ, ಕಿವಿನೇ ಕೇಳ್ಸಲ್ಲ ಇವ್ ನಮಗ್. ಏನ್ ಅನ್ಬೇಕ್ರಿ? ಏನು ಬರಗೆಟ್ಟು ಕೂತಿರು ಒಬ್ಬ.
ನೋಡ್ರಿ, ನಾ ಒಂದ್ ಮಾತ್ ಹೇಳ್ತೀನಿ, ನೀವು ಯಾರು ಚಪ್ಪಳ ಹೊಡಿತೀರಲ್ಲ ಆ ದೇವ್ರ ನಿಮ್ಗ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತ ಒಳ್ಳೆ ಒಳ್ಳೆಗೆ ಹುಡುಗಿ ಸಿಗ್ಲಿ ಅಂತ ಕೇಳ್ಕೊತೀನಿ.
ಹಾ ಹಾ
ನೀವು ಯಾರು ಚಪ್ಪಳ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ, ನಿಮ್ ನಿಮ್ ಮಾಜಿ ಲವರ್ ಮೇಲೆ ಆಣಿ.
ಹಾ ಹಾಕ್ಯವ ಆಣಿ ಹಾಕಿ ಮೊದಲು ಹೋದ್ರ ಸಾಕಾಗ್ಯದ. ನಾವು ಮೂವತ್ತು ರೂಪಾಯಿ ಪೇರಿನ್ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗೆ ಇಟ್ಟಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು. ನಮಗೆ ಇಟ್ಟಿರಬಾರದು. ಓ ನಗ
ಚರಂಡ ಬಿದ್ದು ಒದ್ದಾಡೋರ್ಗೆ ಇಷ್ಟು ದಿಮಾಕ್ ಇರ್ಬೇಕಾದ್ರ
ಓಯ್, ಚರಂಡಿಯಾಗಿ ಯಾಕೆ ಬಿದ್ದಿರ್ತೇವೆ ಗೊತ್ತನು?
ಎದಕ್ಕ?
ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತೇವ್ ನಾವು. ಎಂತ ಲಾಕ್ಡೌನ್ ಒಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು.
ಹೌದಲ್ಲ?
ಒಂದ್ ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ.
ಹಾ
ಒಂದ್ ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ.
ಹೌದು.
ಅದೇ ಒಂದ್ ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಿಮ್ಮಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತೆ ಅಂತ. ಬರ್ಲಿ ಜೋರಾದ ಚಪ್ಪಾಳೆ.
ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ. ತಾಯಿ ತಂದೆ ಎರಡೂ ಅಷ್ಟೇ, ತಾಯಿ ಇದ್ರೇನೆ ತಂದೆ ಇದ್ರೇನೆ ನಮ್ಮ ಜೀವನ. ಹೀಗಾಗಿ ಹಾಸ್ಯಕ್ಕಾಗಿ ಮಾತ್ರ ಸೀಮಿತ. ದಯವಿಟ್ಟು ಆ, ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಈಗ ಬನ್ನಿ, ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಉತ್ತರ ಕರ್ನಾಟಕದ ಊಟ ಮಸ್ತ ಇರ್ತೈತಿ ಜೋಳದ ರೊಟ್ಟಿ, ತಿಂದು ಜನ ಆಗ್ಯಾರ ಜಗದ ಜಟ್ಟಿ. ಬಿದರ ಕುಂದಿಯಲ್ಲಿ ಭರ್ಜರಿ ಕಾರ್ಯಕ್ರಮ ಮಾಡಕತ್ತಾರ ಮನಿ ಮನಿ ಸೇರಿಸಿ ಪಟ್ಟಿ. ಹಿರಿಯ ಮನಸ್ಸು ಸೆಳೆಯಲು ಬರುತ್ತಿದ್ದಾರೆ ಹಿರಿಯ ಕಲಾವಿದರು ರಮೇಶ್ ಕುರುಬಗಟ್ಟಿ. ಬರ್ಲಿ ಜೋರಾದ ಚಪ್ಪಾಳೆ. ಪ್ರೀತಿಯ ಸ್ವಾಗತ ಸುಸ್ವಾಗತ ಗುರುಗಳಿಗೆ.
ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ. ಯಾರ್ಯಾರು ಪಾರಿವಾಳ ಹಾರ್ಬೇಕು ಹೋಗೈತ್ರಿ? ಏ ಪಾರಿವಾಳ ಹಾರುವಾಗ ಮಂದಿ ಭಾಳ ಐತಪ್ಪ ಇಲ್ಲಿ. ಎಲ್ಲಾರು ಆರಾಮದಿರಿ? ಊಟ ಆಗೈತೆ? ಚಾಲು ಮಾಡೋಣ.
ಓಕೆ, ಬನ್ನಿ, ಕಾರ್ಯಕ್ರಮನ ಮತ್ತೆ ಮುಂದುವರಿಸಿಕೊಂಡು ಬರ್ಲಿ ಜೋರಾದ ಚಪ್ಪಾಳೆ. ಹಾಗೆ ಅವರ ಜೊತೆಗೆ ಇನ್ನೋರ್ವ ಕಲಾವಿದರಾಗಿರುವಂತಹ ಹದಿಹರೆಯ ಹುಡುಗರ ತುಂಬಿದ ನಿಮ್ಮ ಪ್ರಾಯ, ಅಕ್ಕಿನ ಮೇಲೆ ಬಿಡ್ತಾರ ಲೈಟಿಂಗ್ ಛಾಯ. ಇವತ್ತು ಹಿರಿಯರು ನೀವೇ ಮಾಡಬೇಕು ನಮ್ಮ ಹುಡುಗರ ನ್ಯಾಯ, ಯಾಕಂದ್ರ ಹುಡುಗರನ್ನ ಮರಳು ಮಾಡ್ಲಕ್ಕ ಬಂದಾರ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ. ಬರ್ಲಿ ಜೋರಾದ ಚಪ್ಪಾಳೆ. ಈ ಜೋಡಿ ಕಲಾವಿದರು ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಇದು ಕಲಾಸಿಂಚನ ಮೆಲೋಡಿಸ್ ತಂಡದ ಅತ್ಯುತ್ತಮವಾಗಿರುವ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ. ಇತ್ತೀಚೆಗೆ ಅಂದ್ರೆ ಸುಮಾರು ಮೂರ್ನಾಲ್ಕು ವರ್ಷದಿಂದಲೂ ಕೂಡ ನಾವು ಪಾಲಿಸ್ಕೊಂತ ಬಂದಿರುವಂತಹ ಒಂದು ತಂಡ, ಅಶ್ಲೀಲ ಗೀತೆಗಳನ್ನು ಹೊರತುಪಡಿಸಿ ಮಾಡುತ್ತಿರುವಂತಹ ಇದು ಕಾರ್ಯಕ್ರಮ. ಬನ್ನಿ, ಕಲಾಸಿಂಚನ ಮೆಲೋಡಿ ತಂಡದ ಜೋಡಿ ಗಾಯಕರ ವೇದಿಕೆ ಬರಮಾಡಿಕೊಳ್ಳೋಣ. ಬ್ಯೂಟಿ ಕ್ವೀನ್ ಪ್ರಿಯಾ ಹಾಗೆ dialogue queen Lakshmi from Vijayapura. Okay, Lakshmi Bijapur ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ.